ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪ್ರೀತಿಯ ಸಹೋದರ ಸಹೋದರಿಯರೇ, ನಾವು ಬೈಬಲನ್ನು ಓದುತ್ತೇವೆ. ಬೈಬಲ್ನಲ್ಲಿ ಹಲವಾರು ವಚನಗಳಿವೆ. ಅವುಗಳನ್ನು ನಾವು ಆಸ್ವಾದಿಸುತ್ತೇವೆ, ಅವುಗಳನ್ನು ನಾವು ಆನಂದಿಸುತ್ತೇವೆ. ಆದರೆ ಈ ಬೈಬಲ್ ನಮ್ಮನ್ನು ಗುಣಪಡಿಸುತ್ತದೆ, ನಮ್ಮನ್ನು ಫಲದಾಯಕವನ್ನಾಗಿ ಮಾಡುತ್ತದೆ. ಈ ಬೈಬಲಿನ ಫಲದಾಯಕವಾದ ಮಾತುಗಳನ್ನು ನಿಮ್ಮ ಮುಂದೆ ಇಡಲು ನಾನು ಇಚ್ಛಿಸುತ್ತೇನೆ. ಕೇಳಿರೆ ನಿಮಗೆ ಕೊಡಲಾಗುವುದು, ಹುಡುಕಿರಿ ನಿಮಗೆ ಸಿಕ್ಕುವುದು, ತಟ್ಟಿರಿ ನಿಮಗೆ ಬಾಗಿಲು ತೆರೆಯಲಾಗುವುದು. ಏಕೆಂದರೆ ಕೇಳಿಕೊಳ್ಳುವ ಪ್ರತಿಯೊಬ್ಬನಿಗೂ ಕೊಡಲಾಗುವುದು, ಹುಡುಕುವವನಿಗೆ ಸಿಕ್ಕುವುದು, ತಟ್ಟುವವನಿಗೆ ಬಾಗಿಲು ತೆರೆಯಲಾಗುವುದು. ನಿಮ್ಮಲ್ಲಿ ಯಾವನು ತಾನೇ ತನ್ನ ಮಗ ರೊಟ್ಟಿಯನ್ನು ಕೇಳಿದರೆ ಕಲ್ಲನ್ನು ಕೊಟ್ಟಾನು? ಮೀನನ್ನು ಕೇಳಿದರೆ ಹಾವನ್ನು ಕೊಟ್ಟಾನು? ಕೆಟ್ಟವರಾದ ನೀವೇ ನಿಮ್ಮ ಮಕ್ಕಳಿಗೆ ಒಳ್ಳೆಯ ಪದಾರ್ಥವನ್ನು ಕೊಡಬಲ್ಲವರಾದರೆ ಅದಕ್ಕಿಂತಲೂ ಎಷ್ಟು ಹೆಚ್ಚಾಗಿ ಸ್ವರ್ಗದಲ್ಲಿರುವ ನಿಮ್ಮ ತಂದೆ ತಮ್ಮನ್ನು ಕೇಳುವವರಿಗೆ ಒಳ್ಳೆಯ ಉಡುಗೊರೆಯನ್ನು ಕೊಡಬಲ್ಲರು. ದೇವರ ವಾಕ್ಯವಿದು. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಪ್ರೀತಿಯ ಸಹೋದರ ಸಹೋದರಿಯರೇ, ಬೈಬಲನ್ನು ನಮ್ಮ ಜೀವನದಲ್ಲಿ ಅಳವಡಿಸುವುದರಿಂದ ಅನೇಕ ಫಲದಾಯಕ ಮಾತುಗಳು, ಚಿಂತನೆಗಳು ನಮ್ಮ ಜೀವನದಲ್ಲಿ ಒದಗುತ್ತವೆ.
ಈ ಬೈಬಲ್ ಶಾಸ್ತ್ರವನ್ನು ಆಸ್ವಾದಿಸುವ ಮುಖಾಂತರ ನಮ್ಮ ಜೀವನದಲ್ಲಿ ಹಲವಾರು ಗುಣಮುಖ ಸಂಗತಿಗಳು ಆಗುತ್ತವೆ. ಬೈಬಲನ್ನು ನಮ್ಮ ಜೀವನದಲ್ಲಿ ಅಳವಡಿಸುವುದರಿಂದ ನಾವು ಗುಣಮುಖರಾಗುತ್ತೇವೆ. ಆದುದರಿಂದ ಈ ಬೈಬಲ್ನಲ್ಲಿ ನಮ್ಮನ್ನು ಗುಣಪಡಿಸುವ ಯಾವ ಅಂಶಗಳಿವೆ ಎಂಬುದನ್ನು ನಾವು ತಿಳಿಯೋಣ. ಮೊದಲನೇದಾಗಿ, ಬೈಬಲ್ ಓದುವುದರಿಂದ ಮನಸ್ಸಿಗೆ ಶಾಂತಿ ದೊರಕುತ್ತದೆ. ದೇವರ ವಾಕ್ಯಗಳು ಆತಂಕ ಮತ್ತು ಗೊಂದಲದ ಸಂದರ್ಭದಲ್ಲಿ ಶಾಂತಿ ನೀಡುತ್ತದೆ. ಯೋಹಾನನು ಬರೆದ ಆ ಶುಭವಾರ್ತೆಯಲ್ಲಿ 14ನೇ ಅಧ್ಯಾಯದಲ್ಲಿ ಹೀಗೆ ಹೇಳುತ್ತದೆ, ನಾನು ನಿಮಗೆ ಶಾಂತಿಯನ್ನು ಬಿಟ್ಟು ಕೊಡುತ್ತೇನೆ. ದೇವರ ವಾಕ್ಯಗಳು ನಮಗೆ ಶಾಂತಿಯನ್ನು ಕೊಡುತ್ತವೆ, ನಮ್ಮ ಜೀವನದಲ್ಲಿ ಶಾಂತಿಯನ್ನು ತರುತ್ತವೆ. ದೇವರ ವಾಕ್ಯಗಳು ನಮ್ಮ ಜೀವನದಲ್ಲಿ ಅನಂತವಾದ ಪ್ರೀತಿಯನ್ನು ತರುತ್ತವೆ. ಆದುದರಿಂದ ಪ್ರಿಯರೇ, ನಾವು ದೇವರ ವಾಕ್ಯಗಳನ್ನು ಓದುವಾಗ ನಮ್ಮಲ್ಲಿರುವ ಆತಂಕ, ನಮ್ಮಲ್ಲಿರುವ ಗೊಂದಲ ಎಲ್ಲ ನಿರ್ಮೂಲನವಾಗುತ್ತದೆ. ದೇವರ ವಾಕ್ಯ ಭಯವನ್ನು ನೀಗಿಸುವ ಶಕ್ತಿಯನ್ನು ಹೊಂದಿದೆ. ದೇವರ ಪ್ರೀತಿ ಭಯವನ್ನು ದೂರ ಮಾಡುತ್ತದೆ. ಯೋಹಾನನು ಬರೆದ ಮೊದಲ ಪತ್ರದಲ್ಲಿ ಅಧ್ಯಾಯ 14 ವಾಕ್ಯ 18ರಲ್ಲಿ ಹೀಗೆ ಹೇಳಿದೆ, ಪೂರ್ಣ ಪ್ರೀತಿಯು ಭಯವನ್ನು ಹೊರದೂಡುತ್ತದೆ. ಹೌದು ಪ್ರಿಯರೇ, ಬೈಬಲ್ ಭಯ ನೀಗಿಸುವ ಶಕ್ತಿಯನ್ನು ನೀಡುತ್ತದೆ. ಭಯವನ್ನು ನಮ್ಮ ಜೀವನದಿಂದ ತೆಗೆದು ಬಿಡುತ್ತದೆ. ಹೌದು ಹೌದು ಪ್ರಿಯರೇ, ಆ ಭಯವು ನಮ್ಮನ್ನು ಜೀವನದಲ್ಲಿ ಆತಂಕಕ್ಕೆ ಒಳಪಡಿಸಿದಾಗ ನಾವು ಬೈಬಲ್ ಓದುವಾಗ, ಆ ಮಾತುಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸುವಾಗ ನಮಗೆ ಬೇಕಾಗಿರುವ ಆ ಒಂದು ಶಕ್ತಿ ಬೈಬಲ್ನಿಂದ ದೊರಕುತ್ತದೆ. ಬೈಬಲ್ ಆತ್ಮದ ಶುದ್ಧತೆ ಮತ್ತು ಶಾಂತಿಯನ್ನು ಕೊಡುವ ಶಕ್ತಿಯಾಗಿದೆ. ಹೌದು ಪ್ರಿಯರೇ, ದೇವರ ವಾಕ್ಯ ಪಾಪದಿಂದ ವಿಮುಕ್ತಿ ನೀಡುತ್ತದೆ. ಕೀರ್ತನೆಗಳು 23 ವಾಕ್ಯ 3 ಹೇಳುತ್ತದೆ, ನೀನು ನನ್ನ ಆತ್ಮವನ್ನು ಪುನಶ್ಚೇತನಗೊಳಿಸುತ್ತೀಯೇ. ಹೌದು ಪ್ರಿಯರೇ, ದೇವರ ವಾಕ್ಯಗಳು ನಮ್ಮ ಆತ್ಮವನ್ನು ಪುನಶ್ಚೇತನಗೊಳಿಸುತ್ತದೆ, ನಮ್ಮ ಜೀವನಕ್ಕೆ ಅರ್ಥವನ್ನು ನೀಡುತ್ತದೆ. ದೇವರ ವಾಕ್ಯಗಳು ಬಾಳಿಗೆ ಆಶೆ ಮತ್ತು ಉತ್ಸಾಹ ನೀಡುತ್ತದೆ. ಆತ್ಮದ ಸಂಕಟದ ಸಮಯದಲ್ಲಿ ಶ್ಲೋಕಗಳು ನಂಬಿಕೆಯನ್ನು ನೀಡುತ್ತವೆ.
ಯೆರೆಮೀಯನ ಗ್ರಂಥದಲ್ಲಿ ಅಧ್ಯಾಯ 29 ವಾಕ್ಯ 11 ಹೇಳ್ತದೆ, ನಾನು ನಿಮಗೆ ಭವಿಷ್ಯದ ಆಶೆ ಇರುವ ಯೋಚನೆಗಳನ್ನು ಹೊಂದಿದ್ದೇನೆ. ಹೌದು ಪ್ರಿಯರೇ, ನಮಗೆ ಭವಿಷ್ಯದಲ್ಲಿ ಆಸೆ ಹೊಂದಿರುವ, ಉತ್ಸವ ಹೊಂದಿರುವ ಎಲ್ಲ ಅಂಶಗಳನ್ನು ಈ ಬೈಬಲ್ ನಮಗೆ ನೀಡುತ್ತದೆ. ಬೈಬಲ್ ಹೃದಯ ಭಂಗಕ್ಕೆ ಚಿಕಿತ್ಸೆಯಾಗಿದೆ. ಹೌದು ಪ್ರಿಯರೇ, ದೇವರು ದುಃಖಿತ ಹೃದಯಗಳನ್ನು ಗುಣಪಡಿಸುವನು. ಕೀರ್ತನೆಗಳು 147 ವಾಕ್ಯ 3 ಹೇಳುತ್ತದೆ, ಅವನು ಹೃದಯ ಭಂಗರಾದವರನ್ನು ಚುಕ್ಕೆ ಮಾಡುತ್ತಾನೆ ಅಥವಾ ಅವನನ್ನು ಗುಣಪಡಿಸುತ್ತಾನೆ. ಹೌದು ಪ್ರಿಯರೇ, ನಮ್ಮ ಹೃದಯವು ಕಷ್ಟದಿಂದ, ಸರ್ವ ರೀತಿಯ ದುಃಖದಿಂದ ಇರುವಾಗ ಪ್ರಿಯರೇ, ನಾವು ಬೈಬಲನ್ನು ಓದಿದಾಗ ನಮ್ಮ ಹೃದಯಕ್ಕೆ ಅದು ತಟ್ಟುತ್ತದೆ ಮತ್ತು ಹೃದಯ ಭಂಗವನ್ನು ತೆಗೆದುಹಾಕುತ್ತದೆ. ಬೈಬಲ್ ದೇಹಕ್ಕೆ ಔಷಧವಾಗಿರುವ ಶಕ್ತಿಯಾಗಿದೆ. ದೇವರ ವಾಕ್ಯಗಳು ದೇಹದ ಆರೋಗ್ಯಕ್ಕೂ ಶಕ್ತಿಯನ್ನು ನೀಡುತ್ತದೆ. ನೀತಿ ವಚನಗಳು ಅಧ್ಯಾಯ 4 ವಾಕ್ಯ 22 ಹೇಳುತ್ತದೆ, ಅವು ನಿಮ್ಮ ದೇಹಕ್ಕೆ ಔಷಧವಾಗಿವೆ. ನಮ್ಮ ದೇಹದಲ್ಲಿ ರೋಗಗಳಿರಬಹುದು, ನಮ್ಮ ದೇಹದಲ್ಲಿ ಹಲವು ರೀತಿಯ ಚಡಪಡಿಕೆಗಳನ್ನು ನಾವು ಅನುಭವಿಸಬಹುದು. ಆದರೆ ಪ್ರಿಯರೇ, ನಾವು ದೇವರ ವಾಕ್ಯಗಳನ್ನು ಓದುವಾಗ ಆ ದೇವರ ವಾಕ್ಯಗಳು ನಮಗೆ ಔಷಧವನ್ನು ನೀಡುತ್ತದೆ, ದೇಹಕ್ಕೆ ಶಕ್ತಿಯನ್ನು ನೀಡುತ್ತದೆ. ದೇವರ ವಾಕ್ಯಗಳು ಕ್ಷಮೆ ಮತ್ತು ಪುನಃಸ್ಥಾಪನೆಯನ್ನು ಮಾಡುತ್ತದೆ. ಪಾಪ ಕ್ಷಮೆಯ ಮೂಲಕ ಹೊಸ ಜೀವನಕ್ಕೆ ದಾರಿ ತೋರಿಸುತ್ತದೆ. ಯೋಹಾನನು ಬರೆದ ಮೊದಲ ಪತ್ರ ಅಧ್ಯಾಯ 1 ವಾಕ್ಯ 9ರಲ್ಲಿ ಹೀಗೆ ಹೇಳಿದೆ, ಅವನು ನಮ್ಮ ಪಾಪಗಳನ್ನು ಕ್ಷಮಿಸಿ ನಮ್ಮನ್ನು ಶುದ್ಧಿಗೊಳಿಸುತ್ತಾನೆ. ಹೌದು ಪ್ರಿಯರೇ, ನಮ್ಮ ದೇವರು ನಮ್ಮ ಪಾಪಗಳನ್ನು ಕ್ಷಮಿಸುತ್ತಾರೆ ಮತ್ತು ಶುದ್ಧಿಗೊಳಿಸುತ್ತಾರೆ. ದೇವರ ವಾಕ್ಯಗಳು ಆಲಸ್ಯ ಮತ್ತು ಖಿನ್ನತೆಯಿಂದ ಚೇತನವನ್ನು ನೀಡುತ್ತದೆ. ದುರ್ಬಲವಾದ ಆತ್ಮಕ್ಕೆ ಚೈತನ್ಯವನ್ನು ನೀಡುತ್ತದೆ. ಯೆಶಾಯನು ಬರೆದ ಗ್ರಂಥದಲ್ಲಿ ಅಧ್ಯಾಯ 40 ವಾಕ್ಯ 29ರಲ್ಲಿ ಹೀಗೆ ಹೇಳಿದೆ, ಆಯಾಸಗೊಂಡವರಿಗೆ ಶಕ್ತಿ ಕೊಡುವವನಾಗಿದ್ದಾನೆ. ಹೌದು ಪ್ರಿಯರೇ, ಯಾವಾಗ ನಾವು ಖಿನ್ನತೆಯಿಂದ ನಾವು ವರ್ತಿಸುತ್ತೇವೆಯೋ, ಆಲಸ್ಯದಿಂದ ವರ್ತಿಸುತ್ತೇವೆಯೋ, ನಮ್ಮ ಜೀವನದಲ್ಲಿ ಹಲವು ರೀತಿಯ ತೊಂದರೆಗಳಿಂದ ನಾವು ಇರುತ್ತೇವೆಯೋ, ಯಾವಾಗ ನಾವು ದೇವರ ವಾಚನಗಳನ್ನು ನಾವು ಓದುತ್ತೇವೆಯೋ, ಆ ದೇವರ ವಾಚನಗಳು ನಮಗೆ ಶಕ್ತಿಯನ್ನು ನೀಡುತ್ತವೆ.
ದೇವರ ವಚನಗಳು ಅಳಿಸುವಿಕೆಯ ಬದಲು ಆಸರೆಯಾಗಿದೆ. ದುರಂತಗಳಲ್ಲಿ ಸಹಾಯ ಮಾಡುವ ಶಕ್ತಿಯನ್ನು ಹೊಂದಿದೆ. ಇಬ್ರಿಯರಿಗೆ ಬರೆದ ಪತ್ರದಲ್ಲಿ ಅಧ್ಯಾಯ 13 ವಾಕ್ಯ 5ರಲ್ಲಿ ಹೀಗೆ ಹೇಳಿದೆ, ನಾನು ಬೆನ್ನು ತಿರುಗಿಸುವವನಲ್ಲ, ನಿನ್ನನ್ನು ಕೈ ಬಿಡುವವನಲ್ಲ. ದೇವರು ನಮಗೆ ಬೆನ್ನು ತಿರುಗಿಸುವವರಲ್ಲ ಮತ್ತು ಕೈ ಬಿಡುವವರಲ್ಲ. ಅವರು ನಮಗೆ ಆಸರೆ, ಆ ದೇವರ ವಾಕ್ಯಗಳಲ್ಲಿ ನಮಗೆ ಆಸರೆಯನ್ನು ನೀಡಿದ್ದಾರೆ. ಅಳಿಸುವಿಕೆಯ ಬದಲು ಆಸರೆಯನ್ನು ನಮಗೆ ನೀಡುತ್ತಾರೆ. ಹೌದು ಪ್ರಿಯರೇ, ಆ ದೇವರ ವಾಕ್ಯಗಳು ಉತ್ತಮವಾಗಿವೆ. ದೇವರ ವಾಕ್ಯಗಳು ಆತ್ಮಸ್ಥೈರ್ಯ ಮತ್ತು ಧೈರ್ಯವನ್ನು ನೀಡುತ್ತವೆ. ಭವಿಷ್ಯವನ್ನು ಧೈರ್ಯದಿಂದ ಎದುರಿಸುವ ಶಕ್ತಿಯನ್ನು ನೀಡುತ್ತದೆ. ಯೆಶಾಯನು ಬರೆದ ಗ್ರಂಥ ಅಧ್ಯಾಯ 41 ವಾಕ್ಯ 10, ಧೈರ್ಯವಾಗಿರು, ಭಯಪಡುವುದೇತಕ್ಕೆ ಎಂದು ಹೇಳಿದೆ. ದೇವರ ವಾಕ್ಯಗಳು ನಮ್ಮನ್ನು ಭಯ ಪಡಿಸದಂತೆ ನಮ್ಮನ್ನು ಶಕ್ತಿ ನೀಡುತ್ತವೆ. ನಮಗೆ ಬೇಕಾಗುವ ಉತ್ತಮ ಅಭಿಲಾಷೆಯನ್ನು ನೀಡುತ್ತದೆ, ಆತ್ಮಸ್ಥೈರ್ಯವನ್ನು ನೀಡುತ್ತದೆ, ಧೈರ್ಯವನ್ನು ನೀಡುತ್ತದೆ. ದೇವರ ವಾಕ್ಯಗಳು ಪ್ರತಿಕೂಲತೆಯಲ್ಲಿ ಶಕ್ತಿಯುತ ಜೀವನವನ್ನು ನಡೆಸಲು ನಮಗೆ ಆಧಾರವಾಗಿವೆ. ಸಂಕಷ್ಟದಲ್ಲಿ ನಿಲ್ಲುವ ಶಕ್ತಿ ನೀಡುತ್ತದೆ. ಶ್ಲೋಕ, ಕ್ರಿಸ್ತನಲ್ಲಿ ಶಕ್ತಿಯಿಂದ ಎಲ್ಲವನ್ನು ಮಾಡಬಲ್ಲೆನು. ಫಿಲಿಪ್ಪಿಯರಿಗೆ ಬರೆದ ಪತ್ರ ಅಧ್ಯಾಯ 4 ವಾಕ್ಯ 13ರಲ್ಲಿ ಹೀಗೆ ಹೇಳುತ್ತದೆ. ಪ್ರತಿಕೂಲತೆಯ ಸನ್ನಿವೇಶಗಳು ನಮ್ಮ ಜೀವನದಲ್ಲಿ ಬರುವಾಗ, ನಾವು ದೇವರಲ್ಲಿ ನಮ್ಮ ಜೀವನವನ್ನೇ ಮುಡಿಪಾಗಿರುವಾಗ, ದೇವರು ಆ ಪ್ರತಿಕೂಲತೆಯಲ್ಲಿ ನಮಗೆ ಶಕ್ತಿಯುತ ಜೀವನವನ್ನು ನೀಡುತ್ತಾರೆ. ದೇವರ ವಾಕ್ಯಗಳು ಹೃದಯದಲ್ಲಿ ನೆಮ್ಮದಿಯನ್ನು ತರುತ್ತವೆ. ದೇವರ ಮಾತುಗಳು ಆತ್ಮದಲ್ಲಿ ಮೌನ ಮತ್ತು ನೆಮ್ಮದಿಯನ್ನು ಉಂಟು ಮಾಡುತ್ತದೆ. ಕೀರ್ತನೆ 85 ವಾಕ್ಯ 8 ಹೇಳುತ್ತದೆ, ಆತನು ತನ್ನ ಜನರಿಗೆ ಶಾಂತಿಯನ್ನು ಮಾತನಾಡುತ್ತಾನೆ, ಅವನು ತನ್ನ ಮಾತುಗಳಲ್ಲಿ ಶಾಂತಿಯನ್ನು ನೀಡುತ್ತಾನೆ. ಹೌದು ಪ್ರಿಯರೇ, ಹೃದಯ ನೆಮ್ಮದಿಯನ್ನು ಹೊಂದುವ ದೇವರ ವಾಚನಗಳಾಗಿವೆ. ದೇವರ ವಾಚನ ಪ್ರಯತ್ನಕ್ಕೆ ಫಲ ಮತ್ತು ಶ್ರದ್ಧೆಯನ್ನು ನೀಡುತ್ತದೆ. ದೇವರ ಮಾತಿಗೆ ಕಿವಿಗೊಟ್ಟುವನು ಆಶೀರ್ವದಿತನು ಎಂದು ದೇವರ ವಾಕ್ಯಗಳು ಹೇಳುತ್ತವೆ. ಕೀರ್ತನೆಗಳು ಅಧ್ಯಾಯ 1 ವಾಕ್ಯ 3 ಹೇಳುತ್ತದೆ, ಆತನು ನೀರಿನ ತೀರದಲ್ಲಿರುವ ಮರದಂತೆ ಫಲಿಸುತ್ತಾನೆ. ಹೌದು ಪ್ರಿಯರೇ, ದೇವರ ವಾಕ್ಯಗಳು ನೀರಿನ ತೀರದಲ್ಲಿರುವ ಮರದಂತೆ ಫಲಿಸುವಂಥವು. ಅವು ನಮಗೆ ಫಲವನ್ನು ನೀಡುತ್ತದೆ, ಶ್ರದ್ಧೆಯನ್ನು ನೀಡುತ್ತದೆ. ದೇವರ ವಾಕ್ಯಗಳು ಅಂಧಕಾರದಿಂದ ಬೆಳಕನ್ನು ನೀಡುತ್ತದೆ.
ಹೌದು ಪ್ರಿಯರೇ, ದೇವರ ವಾಕ್ಯವು ಜೀವನ ದಾರಿಗೆ ಬೆಳಕು ನೀಡುತ್ತದೆ. ಕೀರ್ತನೆ 119 ವಾಕ್ಯವು 105 ಹೇಳುತ್ತದೆ, ನಿನ್ನ ವಾಕ್ಯವು ನನ್ನ ಕಾಲಿಗೆ ದೀಪ ಮತ್ತು ಮಾರ್ಗಕ್ಕೆ ಬೆಳಕು. ಆದ್ದರಿಂದ ಪ್ರಿಯರೇ, ದೇವರ ವಾಕ್ಯಗಳನ್ನು ನಾವು ಓದುವಾಗ ನಮಗೆ ಅವು ಅಂಧಕಾರದಿಂದ ಬೆಳಕನ್ನು ನೀಡುತ್ತದೆ. ದೇವರ ವಾಕ್ಯವು ಅಸಾಧ್ಯವನ್ನು ಸಾಧ್ಯವಾಗಿಸುವ ಶಕ್ತಿಯನ್ನು ಹೊಂದಿದೆ. ನಂಬಿಕೆಯ ಮೂಲಕ ದೇವರಲ್ಲಿ ಎಲ್ಲವೂ ಸಾಧ್ಯ, ದೇವರಿಗೆ ಎಲ್ಲವೂ ಸಾಧ್ಯ ಎಂದು ದೇವರ ವಾಕ್ಯಗಳು ಹೇಳುತ್ತವೆ. ಆದ್ದರಿಂದ ಪ್ರೀತಿಯ ಸಹೋದರ ಸಹೋದರಿಯರೇ, ಈ ದೇವರ ವಾಕ್ಯಗಳನ್ನು ಓದುವಾಗ ನಮ್ಮ ಜೀವನದಲ್ಲಿ ನಾವು ಹಲವು ರೀತಿಯ ಗುಣಮುಖವನ್ನು ನಾವು ಕಾಣುತ್ತೇವೆ. ನಮ್ಮ ಜೀವನವು ಗುಣಮುಖವಾಗುತ್ತದೆ, ನಮ್ಮ ಜೀವನಕ್ಕೆ ಅರ್ಥ ಬರುತ್ತದೆ. ನಮ್ಮ ಜೀವನದಲ್ಲಿ ದೇವರು ಸದಾ ತನ್ನ ಶಾಂತಿಯನ್ನು ನೀಡುತ್ತಾರೆ. ಈ ದೇವರ ವಾಕ್ಯಗಳು ನಮ್ಮಲ್ಲಿ ಆತ್ಮಸ್ಥೈರ್ಯವನ್ನು, ಧೈರ್ಯವನ್ನು, ನಮ್ಮಲ್ಲಿ ಆಸರೆಯನ್ನು, ನೆಮ್ಮದಿಯನ್ನು ತರುತ್ತದೆ. ಆದ್ದರಿಂದ ದೇವರ ವಾಕ್ಯಗಳನ್ನು ಓದೋಣ. ನನ್ನ ಬಳಿ ಒಬ್ಬ ವ್ಯಕ್ತಿ ಬಂದು ಹೇಳಿದ, ಫಾದರ್, ನಾನು ಮೊದಲು ಬೈಬಲ್ ಓದುತ್ತಿರಲಿಲ್ಲ. ಆಗ ನನಗೆ ಬೈಬಲಿನ ವಿಷಯ ಗೊತ್ತಿರಲಿಲ್ಲ. ಯಾವಾಗ ನಾನು ಬೈಬಲನ್ನು ಓದಲಿಕ್ಕೆ ಶುರು ಮಾಡಿದ್ದೇನೆಯೋ ಆ ದಿನದಿಂದ ನನ್ನ ಜೀವನದಲ್ಲಿ ಒಂದು ಹೊಸ ರೀತಿಯ ಹುರುಪನ್ನು ನಾನು ಕಂಡುಕೊಂಡೆ. ನನ್ನ ಜೀವನವು ಒಂದು ಹೊಸ ರೀತಿಯಲ್ಲಿ ಬದಲಾಯಿತು. ನಾನು ಆ ಬೈಬಲನ್ನು ಈಗ ದಿನಾಲೂ ಓದುತ್ತೇನೆ. ದಿನಾಲು ಓದುವಾಗ ಅದರಲ್ಲಿರುವ ವಿಷಯವು ನನ್ನ ಹೃದಯಕ್ಕೆ ತಾಕುತ್ತದೆ, ನನ್ನ ಹೃದಯದಲ್ಲಿ ಹೊಸ ಚಿಂತನೆಯನ್ನು ತರುತ್ತದೆ. ಆ ದೇವರ ವಾಕ್ಯವನ್ನು ದೇವರು ಕೊಟ್ಟದಕ್ಕಾಗಿ ನಾನು ದೇವರನ್ನು ಸ್ತುತಿಸುತ್ತೇನೆ ಎಂದು ಹೇಳಿದನು. ಹೌದು ಪ್ರಿಯರೇ, ಹಲವಾರು ಸಲ ನಮಗೆ ಬೈಬಲಿನ ಅವಶ್ಯಕತೆ ಕಾಣುವುದಿಲ್ಲ. ಅದು ಒಂದು ಪುಸ್ತಕದಂತೆ ನಮಗೆ ಕಾಣುತ್ತದೆ. ಅದರಲ್ಲಿರುವ ವಚನಗಳು ನಮ್ಮ ಜೀವನದಲ್ಲಿ ಅನ್ವಯಿಸುವುದಿಲ್ಲ ಎಂಬಂತೆ ನಾವು ವರ್ತಿಸುತ್ತೇವೆ. ಆದರೆ ಈ ಬೈಬಲಿನಲ್ಲಿ ಸತ್ವವಿದೆ, ತತ್ವವಿದೆ. ಈ ಬೈಬಲಿನಲ್ಲಿ ಎಲ್ಲ ರೀತಿಯ ಚಿಂತನೆಗಳಿವೆ. ಈ ಚಿಂತನೆಗಳು ನಮ್ಮ ಜೀವನವನ್ನು ಒಳ್ಳೆ ರೀತಿಯಿಂದ ಪಾರದರ್ಶಕವಾಗಿ ದೇವರ ಜೊತೆ ನಡೆಸಲು ನಮಗೆ ಆಶೀರ್ವಾದವನ್ನು ನೀಡುತ್ತಾರೆ. ಆದ್ದರಿಂದ ಪ್ರಿಯರೇ, ಈ ದೇವರ ವಾಕ್ಯಗಳನ್ನು ನಾವು ಓದೋಣ, ದೇವರಿಗೆ ನಾವು ನಮ್ಮ ಪ್ರೀತಿಯನ್ನು ತೋರಿಸೋಣ. ಆಗ ದೇವರು ನಮ್ಮ ವಾಕ್ಯಗಳಲ್ಲಿ ಸಂತೋಷ ಮಾಡುತ್ತಾರೆ ಮತ್ತು ನಮಗೆ ಬೇಕಾಗುವ ವರಪ್ರಸಾದಗಳನ್ನು ನೀಡುತ್ತಾರೆ. ಈ ದೇವರ ವಾಕ್ಯಗಳನ್ನು ಓದಲು ದೇವರು ನಮಗೆ ಅವಕಾಶ ಮಾಡಿಕೊಡಲಿ, ನಮಗೆ ಅದರ ಬಗ್ಗೆ ಒಂದು ಬಾಯಾರಿಕೆಯನ್ನು ನಮಗೆ ಕೊಡಲಿ. ದೇವರ ವಾಕ್ಯಗಳ ತಾತ್ಸಾರ ಮಾಡುವ ಬದಲು ಅವುಗಳನ್ನು ನಮ್ಮ ಜೀವನದಲ್ಲಿ ನಾವು ಇಡಲು ಪ್ರಯತ್ನಿಸೋಣ. ಆಗ ದೇವರು ನಮ್ಮ ಎಲ್ಲ ರೀತಿಯ ಬೇಡಿಕೆಗಳನ್ನು ಕೇಳುತ್ತಾರೆ. ಆ ದೇವರ ವಾಕ್ಯಗಳಲ್ಲಿ ನಮ್ಮ ಜೀವನವನ್ನು ಮುಡಿಪಾಗಿಟ್ಟುತ್ತಾರೆ. ದೇವರೇ ಆ ನಮ್ಮ ಜೀವನವನ್ನು ತನ್ನ ಪ್ರೀತಿಯಿಂದ ಬೆಳಗಿಸಲಿ ಎಂದು ಪ್ರಾರ್ಥಿಸುತ್ತಾ ದೇವರಲ್ಲಿ ಪ್ರಾರ್ಥಿಸೋಣ. ತಂದೆಯಾದ ದೇವರೇ, ನಿಮ್ಮ ಪ್ರೀತಿಯು ಅಗಾಧವಾಗಿದೆ. ಈ ದೇವ ವಾಕ್ಯಗಳಲ್ಲಿ ನಿಮ್ಮ ಪ್ರೀತಿಯನ್ನು ನೀವು ತೋರಿಸುತ್ತೀರಿ ಸ್ವಾಮಿಯೇ. ಆ ವಾಕ್ಯಗಳನ್ನು ನಾವು ಅನುವಾದಿಸಲು, ನಮ್ಮ ಜೀವನದಲ್ಲಿ ಅದನ್ನು ಆಸ್ವಾದಿಸಲು ಬೇಕಾಗುವ ವರಪ್ರಸಾದಗಳನ್ನು ನೀಡಿರಿ. ಈ ಪ್ರಾರ್ಥನೆಯನ್ನು ಪ್ರಭು ಕ್ರಿಸ್ತರ ಮುಖಾಂತರ ನಾವು ಮಾಡುತ್ತೇವೆ. ಆಮೇನ್.